ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ವತಿಯಿಂದ ಪಾಳ್ಯ ಹೋಬಳಿ ಘಟಕವನ್ನು ಜಿಲ್ಲಾಧ್ಯಕ್ಷ ಮೋಹನ್ ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಿಯಾಜ್ ಪಾಷಾ ಅವರ ನೇತೃತ್ವದಲ್ಲಿ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಕನ್ನಡ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ಆರ್ ಮೋಹನ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಿಯಾಜ್ ಪಾಷಾ, ಕೃಷ್ಣ ನಾಯಕ್, ಜಿಲ್ಲಾ ಪತ್ರಿಕಾ ಕಾರ್ಯದರ್ಶಿ ಜಿ ಸಾಮುವೇಲ್, ತಾಲೂಕು ಅಧ್ಯಕ್ಷರಾದ ಅಯಾಸ್ ಕನ್ನಡಿಗ, ನವೀನ್, ಗಿರೀಶ್, ಪ್ರಧಾನ ಕಾರ್ಯದರ್ಶಿಗಳು ಮಹದೇವ ಪ್ರಸಾದ್, ಇರ್ಫಾನ್, ಜಗ್ಗೇಶ್, ಬಸವರಾಜು, ಕುಣಗಳ್ಳಿ ರಂಗಸ್ವಾಮಿ, ಹರಳೆ ಗ್ರಾಮ ಘಟಕದ ಅಧ್ಯಕ್ಷ ಮಹೇಶ್, ಜಿಲ್ಲಾ ಸಂಚಾಲಕ ನಿಸಾರ್ ಅಹಮದ್, ಮಧು, ಗೌತಮ್, ಮಹಿಳಾ ಘಟಕದ ಅಧ್ಯಕ್ಷರು ಭಾಗ್ಯಲಕ್ಷ್ಮಿ, ರಾಣಿ, ಸುಮಾ, ರಾಧಾ, ಜಿಲ್ಲಾ ಮಹಿಳಾ ಅಧ್ಯಕ್ಷರು ಮಂಗಳಮ್ಮ, ಶಿವಮ್ಮ ಉಪಸ್ಥಿತರಿದ್ದರು.
ಕೊಳ್ಳೇಗಾಲ ತಾಲೂಕು ಹೋಬಳಿ ಘಟಕದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಏನು ಕರ್ನಾಟಕ ರಾಜ್ಯದಲ್ಲಿ ಈ ಕನ್ನಡ ನೆಲ ಜಲ ಭಾಷೆ ವಿಚಾರಕ್ಕೆ ಧಕ್ಕೆ ಬಂದಂಥ ಸಂದರ್ಭದಲ್ಲಿ ಕನ್ನಡ ಪರ ಸಂಘಟನೆಗಳು ಬೀದಿಗಿಳಿದು ಹೋರಾಟ ಮಾಡೋದನ್ನ ನಾವು ತಾವೆಲ್ಲರೂ ನೋಡ್ತಾ ಬಂದಿದ್ದೀರಿ. ಆ ಥರ ಕನ್ನಡ ಪರ ಸಂಘಟನೆಗಳಲ್ಲಿ ಮುಂಚೂಣಿ ಘಟಕದಲ್ಲಿರ್ತಕ್ಕಂಥದ್ದು ಪ್ರವೀಣ್ ಶೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ. ಈ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ಕರ್ನಾಟಕ ರಕ್ಷಣಾ ವೇದಿಕೆ ಯಾವ ಸಂದರ್ಭದಲ್ಲಿ ನೊಂದವ್ರಿಗಾಗ್ಲಿ ಕನ್ನಡ ನೆಲ ಜಲ ಭಾಷೆ ವಿಚಾರದಲ್ಲಿ ಧಕ್ಕೆ ಆದ ತಕ್ಷಣನೇ ಇಡೀ ರಾಜ್ಯಾದ್ಯಂತ ಬೀದಿಗಿಳಿದು ನೊಂದವ್ರ ಪರ ನಿಲ್ಲ ಸಂಘಟನೆ ಅಂತ ಹೇಳಿದ್ರೆ ನಮ್ಮ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ. ಆ ನಿಟ್ಟಿನಲ್ಲಿ ನಮ್ಮ ಚಾಮರಾಜನಗರ ಜಿಲ್ಲಾ ಘಟಕವು ಸುಮಾರು ಹದಿನೈದು ವರ್ಷಗಳಿಂದ ಕಾರ್ಯೋನ್ಮುಖವಾಗಿ ಕಾರ್ಯ ಮಾಡ್ತಾ ಬಂದಿದೆ. ಕೊಳ್ಳೇಗಾಲ ತಾಲೂಕಿನಲ್ಲೂ ಕೂಡ ಅಯಾಸ್ ಕನ್ನಡಿಗರವರ ಒಂದು ಅಧ್ಯಕ್ಷತೆಯಲ್ಲಿ ಈ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ತುಂಬಾ ಚೆನ್ನಾಗಿ ಬೆಳೀತಾ ಬರ್ತಾ ಇದೆ. ಎಲ್ಲ ಯುವ ಮುಖಂಡರುಗಳು ಉತ್ಸಾಹಕರಾಗಿ ಸುಮಾರು ಒಂದು ತಾಲೂಕು ಕಚೇರಿ ಇರ್ಬೋದು, ಒಂದು ಆಸ್ಪತ್ರೆ ಇರ್ಬೋದು, ಯಾರಿಗೇನೇ ಸಮಸ್ಯೆ ಆದರೂ ಇಪ್ಪತ್ನಾಲ್ಕು ಗಂಟೆನೂ ಕೂಡ ಅವರು ಸೇವೆ ಮಾಡ್ತಾ ಬಂದಿದ್ದಾರೆ. ಅವರಾಗಿರ್ಬೋದು, ಟೌನ್ ಅಧ್ಯಕ್ಷರಾದ ಸತೀಶ್ ಶಾಸ್ತ್ರಿ ಅವರು ಕೂಡ ಏನು ಅರ್ಧ ರಾತ್ರಿ ಆದರೂ ಕೂಡ ಅವರು ಚೆಕ್ ಅಂತ ಹೋರಾಟದ ಜಾಗಕ್ಕೆ ಬರ್ತಾರೆ. ಇಂಥ ಒಂದು ಸಂಘಟನೆಯಲ್ಲಿ ನಾವೆಲ್ಲರೂ ಇದೀವಿ ಅನ್ನೋದೊಂದು ಹೆಮ್ಮೆ ವಿಚಾರ. ಅದೇ ರೀತಿ ಸಂಘಟನೆಯ ಒಂದು ಬೆಳವಣಿಗೆ ಉದ್ದೇಶದಿಂದ ಅವರು ಎಲ್ಲ ಹೋಬಳಿಲೂ ನಮ್ಮ ಘಟಕಗಳನ್ನ ಸ್ಥಾಪನೆ ಮಾಡಬೇಕು ಅಂತ ಜಿಲ್ಲಾಧ್ಯಕ್ಷರಾದಂಥ ಆರ್ ಮೋಹನ್ ರವರು ಒಂದು ಸೂಚನೆ ಕೊಟ್ಟರು. ಆ ಸೂಚನೆ ಪ್ರಕಾರ ಪಾಳ್ಯ ಗ್ರಾಮದ ಒಂದು ಹೋಬಳಿ ಘಟಕನ ಅಂತ ನಮ್ಮ ಜಿಲ್ಲಾ ಘಟಕಕ್ಕೆ ಆಹ್ವಾನ ಕೊಟ್ಟಾಗ ನಾವು ಕೂಡ ಅವರ ಆಹ್ವಾನದ ಮೇಲೆ ಇಲ್ಲಿ ಬಂದಿದ್ದೀವಿ. ಇಲ್ಲಿ ಬಂದಾಗ ನಮಗೂ ಕೂಡ ಏನು ಆಟೋ ಘಟಕದವರಾಗಿರ್ಬೋದು, ಗ್ರಾಮಸ್ಥರಾಗಿರ್ಬೋದು, ಕನ್ನಡದ ಬಗ್ಗೆ ಇಷ್ಟು ಅಭಿಮಾನ ಇಟ್ಕೊಂಡಿರೋ ನಮಗೆ ತುಂಬ ಖುಷಿ ಆಯಿತು. ನಮ್ಮ ಕನ್ನಡದ್ದು ಒಂದು ಶಲ್ಯ ಇದೆ ಅಲ್ಲ, ಎಲ್ಲಿ ಕೂಡ ನಾವು ನೋಡಿದ್ರು ನಮ್ಗೆ ಏನೋ ಒಂಥರ ಉಲ್ಲಾಸ ಬರುತ್ತೆ. ಯಾಕಂದ್ರೆ ಈ ಕನ್ನಡಾಂಬೆ ಈ ಶಲ್ಯ ಇದೆಯಲ್ಲ, ಇದಕ್ಕೆ ಆದಂಥ ಒಂದು ಬೆಲೆ ಇದೆ. ಎಲ್ಲಿ ನೊಂದವರು ಇದ್ದಾರೆ ಆ ತಕ್ಷಣ ಸ್ಪಂದನೆಗೆ ಹೋಗದೆ ಈ ನಮ್ಮ ಶಲ್ಯ ಹಾಕೊಂಡು ನಮ್ಮ ಸಂಘಟನೆ ಹುಡುಗರುಗಳು. ಅದೇ ರೀತಿ ಈ ದಿನ ನಮ್ಮ ಪಾಳ್ಯ ಗ್ರಾಮದಲ್ಲಿ ಹೋಬಳಿ ಘಟಕದ ಅಧ್ಯಕ್ಷರನ್ನಾಗಿ ಆಯ್ಕೆ ಪ್ರಕ್ರಿಯೆ ಸುಮಾರು ಹೋಬಳಿ ಘಟಕದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಬೇಕು ಅಂತ ಅಂದ್ಬಿಟ್ಟು ಸೂಚಿಸುವ ಮೂಲಕ ನಾವು ಈಗ ಘೋಷಣೆ ಮಾಡ್ತಾ ಇದ್ದೀವಿ. ಪ್ರಧಾನ ಕಾರ್ಯದರ್ಶಿಯಾಗಿ ಸುರೇಶ್ ರವರನ್ನು ಕೂಡ ಈ ದಿನ ಆಯ್ಕೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಏನು ಈ ಪಾಳ್ಯ ಹೋಬಳಿ ಘಟಕ ಇದೆ, ಇಪ್ಪತ್ತೊಂದು ಜನ ಪದಾಧಿಕಾರಿಗಳಿರ್ತಾರೆ. ಅದಾದ್ಮೇಲೆ ಮಹಿಳಾ ಘಟಕನೂ ಇರುತ್ತೆ. ಇನ್ನು ನೀವು ಮೆಂಬರ್ಗಳನ್ನ ಮಾಡ್ತಾ ಹೋಗ್ಬೋದು. ಏನೇ ಸಲಹೆ ಸೂಚನೆ ಬೇಕಾದ್ರೂ ಕೂಡ ಏನು ಹೋಬಳಿ ಘಟಕ ಇದೆ, ಹೋಬಳಿ ಘಟಕ ತಾಲೂಕು ಘಟಕದ ಒಂದು ಕೆಳಗಡೆ ಕೆಲಸ ಮಾಡಬೇಕಾಗಿರುತ್ತೆ, ತಾಲೂಕ್ನವರು ಜಿಲ್ಲೆಯ ಕೆಳಗಡೆ ಕೆಲಸ ಮಾಡಬೇಕಾಗಿರುತ್ತೆ. ಎಲ್ಲರೂ ಒಂದು ಕೋಆರ್ಡಿನೇಟ್, ಒಂದು ಒಬ್ರಿಗೊಬ್ರು ಒಂದು ಸಂವಹನ ನಡೆಸ್ಕೊಂಡು ಪ್ರತಿಯೊಂದು ಕಾರ್ಯಚಟುವಟಿಕೆ ಮುಂದುವರಿಸಿದಾಗ ನಾನಾರು ಅನ್ಕೋತೀನಿ ಸಂಘಟನೆ ತುಂಬ ಬಲಗೊಳ್ತದೆ. ಏನೇ ಇದ್ರೂ ಕುಂತು ಚರ್ಚೆ ಮಾಡಬೇಕು. ಯಾಕಂದ್ರೆ ಮನಸ್ತಾಪಗಳು ಅದು ಇದು ಇಲ್ಲದೆ ಇರೋ ಒಂದು ಮನೆ ಅಂದಮೇಲೆ ತಂದೆ ಮಕ್ಕಳಲ್ಲೇ ಅಣ್ಣ ತಮ್ಮಂದ್ರಲ್ಲಿ ಮನಸ್ತಾಪ ಬರುತ್ತೆ. ಯಾವುದೇ ಮನಸ್ತಾಪ ಇದ್ರೂ ಒಂದು ಕಿವಿಲಿ ಕೇಳಬೇಕು, ಒಂದು ಕಿವಿಲಿ ಬಿಡಬೇಕು. ಕನ್ನಡದ ವಿಚಾರ ಬಂದಾಗ ನಾವು ಎಲ್ಲರೂ ಒಂದೇ. ಇದರಲ್ಲಿ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ, ಸದಸ್ಯರು ಏನು ಒಂದು ಕಾರ್ಯ ಮಾಡೋಕ್ಕೋಸ್ಕರ ಅವ್ರಿಗೆ ಜವಾಬ್ದಾರಿ ಇರುತ್ತೆ ಹೊರತು ಇದರಲ್ಲಿ ಯಾರೂ ಮೇಲೂ ಯಾರೂ ಕೇಳಲ್ಲ. ಎಲ್ಲರೂ ಕೂಡ ಅಧ್ಯಕ್ಷರುಗಳೇ, ಎಲ್ಲರೂ ಪ್ರಧಾನ ಕಾರ್ಯದರ್ಶಿಗಳೇ. ಒಂದು ಕೆಲಸ ಮಾಡೋ ನಿಟ್ಟಿನಲ್ಲಿ ಈಗ ಒಂದು ಗಾಡಿ ಇದ್ದಾಗ ಒಂದು ಡ್ರೈವರ್ ಬೇಕಿರುತ್ತಲ್ಲ, ಆ ಥರ ಡ್ರೈವರ್ ಸ್ಥಾನದಲ್ಲಿ ಅಧ್ಯಕ್ಷ.
ಹೊಂದಿರತಕ್ಕಂಥ ಕನ್ನಡದ ಕಟ್ಟಾಳುಗಳು ಇವತ್ತು ಏನು ಈ ಭಾಗದಲ್ಲಿ ಒಂದು ಕನ್ನಡ ರಾಜ್ಯೋತ್ಸವ ಆಚರಣೆಯನ್ನು ವಿಜೃಂಭಣೆಯಿಂದ ಮಾಡಿರ್ತಾರೆ. ಕರ್ನಾಟಕ ರಕ್ಷಣಾ ವೇದಿಕೆ ಚಾಮರಾಜನಗರ ಜಿಲ್ಲಾ ಘಟಕ ಹಾಗೂ ಕೊಳ್ಳೇಗಾಲ ತಾಲೂಕು ಘಟಕ ಹಾಗೂ ನಗರ ಘಟಕದ ಎಲ್ಲ ಪ್ರಮುಖರು ಹಾಗೂ ನನ್ನ ಜಿಲ್ಲಾ ಘಟಕದ ಆತ್ಮೀಯ ನನ್ನ ಸ್ನೇಹಿತರುಗಳು ಹಾಗೂ ನನಗೆ ಸಂಘಟನೆಗೆ ಒಂದು ಬೆನ್ನೆಲುಬಾಗಿರ್ತಕ್ಕಂಥ ಗೌರವಾಧ್ಯಕ್ಷರಂತ ಕೃಷ್ಣನಾಯ್ಕರವರು ಹಾಗೂ ಚಾಮರಾಜನಗರ ಜಿಲ್ಲಾ ಘಟಕವನ್ನು ಇದುವರೆಗೂ ಸತತವಾಗಿ ಹದಿನೈದು ವರ್ಷ ಕಾಲಗಳ ಕಾಲದಿಂದ ಸಂಘಟನೆಯನ್ನು ಅನ್ನೋ ಅತ್ಯುನ್ನತ ಮಟ್ಟಕ್ಕೆ ತಗೊಂಡೋಗಿರ್ತಕ್ಕಂಥ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಿಯಾಜ್ ಪಾಷಾರವರು ಹಾಗೂ ಚಾಮರಾಜನಗರ ಜಿಲ್ಲಾ ಘಟಕದ ಉಪಾಧ್ಯಕ್ಷರಾದಂಥ ವೆಂಕಟೇಶ್ ನಾಯ್ಕರವರು ಹಾಗೂ ಮಾದೇಶ್ರವರು ಹಾಗೂ ಮಹಿಳಾ ಘಟಕದ ಅಧ್ಯಕ್ಷರಾದಂಥ ಮಂಗಳಮ್ಮನವರು, ಪ್ರಧಾನ ಕಾರ್ಯದರ್ಶಿಗಳಾದಂಥ ಶಿವಮ್ಮನವರು ಹಾಗೂ ಕೊಳ್ಳೇಗಾಲ ತಾಲೂಕು ಮಹಿಳಾ ಘಟಕದ ಭಾಗ್ಯ ಮೇಡಮ್ ಅವರು ಹಾಗೂ ಇನ್ನು ರಾಣಿ ಮೇಡಮ್ ಅವರು ಹಾಗೂ ಇನ್ನಿತರ ಮಹಿಳಾ ಘಟಕದ ಅಧ್ಯಕ್ಷರುಗಳು ಹಾಗೂ ಈ ಗ್ರಾಮ ಘಟಕದ ಏನು ಈಗ ಹೋಬಳಿ ಘಟಕವನ್ನು ಉದ್ಘಾಟನೆ ಮಾಡಿದಂಥ ಅಧ್ಯಕ್ಷರುಗಳು ಹಾಗೂ ಆಟೋ ಘಟಕದ ಅಧ್ಯಕ್ಷರುಗಳು ಇವರೆಲ್ಲ ಬೆನ್ನೆಲುಬಾಗಿ ಮುಂದಿನ ದಿನಗಳಲ್ಲಿ ಮೂರು ವರ್ಷ ಸಾವಿರ ಮೂರು ಸಾವಿರ ವರ್ಷಗಳ ಇತಿಹಾಸ ಉಳ್ಳಂಥ ಕನ್ನಡದ ಒಂದು ಏಳಿಗೆಯನ್ನು ಮುಂದಿನ ದಿನಗಳಲ್ಲಿ ಇವರು ನಡ್ಸ್ಕೊಂಡು ಹೋಗಬೇಕು. ನಾಡು, ನೆಲ, ನುಡಿ, ಭಾಷೆ, ಜಲಕ್ಕೆ ಧಕ್ಕೆ ಆದಂಥ ಸಂದರ್ಭಗಳಲ್ಲಿ ಇವರೆಲ್ಲರೂ ಕೈ ಜೋಡಿಸಿ ಹೋರಾಟ ಮಾಡುವ ಮುಖಾಂತರ ಈ ಕನ್ನಡ ನೆಲ ಜಲಕ್ಕೆ ನ್ಯಾಯ ಕೊಡಿಸುವಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಈ ಪ ಮಾಧ್ಯಮ ಮಿತ್ರರು ಹಾಗೂ ಗ್ರಾಮ ಘಟಕದ ಎಲ್ಲ ಸಹೋದ್ಯೋಗಿ ಮಿತ್ರಗಳಲ್ಲಿ ಮನವಿಯನ್ನು ಮಾಡ್ತಾ, ನನ್ನ ಈ ಕಾರ್ಯಕ್ರಮಕ್ಕೆ ಕರೆದು ನಮ್ಮೆಲ್ಲರಿಗೂ ಒಂದು ಅಭಿನಂದನೆಗಳನ್ನು ಸಲ್ಲಿಸುವ ಮುಖಾಂತರ ಕನ್ನಡಕ್ಕೆ ಶಕ್ತಿಯಾಗಿ ನಿಲ್ತೀವಿ ಅನ್ನೋ ಒಂದು ಪ್ರಮಾಣವನ್ನು ಈ ಸಂದರ್ಭಗಳಲ್ಲಿ ಮಾಡಿರ್ತಾರೆ. ಅದಕ್ಕೆ ನಾವೆಲ್ಲ ಚಿರಋಣಿಯಾಗಿರ್ತೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ಈ ಹೋರಾಟಕ್ಕೆ ನಾವು ಬೆನ್ನೆಲುಬಾಗಿರ್ತೀವಿ ಅಂತ ಹೇಳುವ ಮುಖಾಂತರ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.